ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ Panchatantra Kathe.
ಎಲ್ಲ ನರಿ ಯಾವ ಬಣ್ಣ ಇರುತ್ತೆ ಗೊತ್ತಲ್ವಾ? ಆದರೆ ಇವತ್ತಿನ ಕಥೆಯಲ್ಲಿ ನೀಲಿ ಬಣ್ಣದ ನರಿಯ ಕತೆ ಹೇಳ್ತೇನೆ ನಾನು ನಿಮಗೆ. ನೀಲಿ ಬಣ್ಣದ ನರಿ ಇರುತ್ತಾ ಅಲ್ವಾ? ಸೋಜಿಗ ಅಲ್ವೇ ಅದು? ನೋಡೋಣ ನೀಲಿ ಬಣ್ಣದ ನರಿ ಏನು ಮಾಡ್ತು ಅಂತ. ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲಿ ಉಗ್ರಕಂಠ ಅನ್ನೋ ಒಂದು ನರಿ ವಾಸವಾಗಿತ್ತು. ಆ ನರಿಗೆ ತುಂಬ ಹಸುವಾಗ್ಬಿಟ್ಟಿತ್ತು ಒಂದು ದಿನ. ಅವತ್ತು ನಾನು ಹೇಳಿದ ಕಥೆಯಲ್ಲಿ ಇತ್ತಲ್ಲ, ಅದೇ ಥರ ಈ ನರಿಗೂ ತುಂಬ ಹಸುವಾಗಿತ್ತು. ಏನು ಮಾಡೋದು, ಆಹಾರ ಸಿಗ್ತಾ ಇಲ್ವಲ್ಲ ಕಾಡಲ್ಲಿ, ಎಲ್ಲವೂ ಅವಿತಿಟ್ಕೊಳ್ತಾ ಇವೆ, ಮೊಲ ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ ಅಂತ ಹೇಳಿ ಹುಡುಕ್ತಾ ಹುಡುಕ್ತಾ ಒಂದು ಹಳ್ಳಿಗೆ ಬಂತು. ಆ ಹಳ್ಳಿಗೆ ಅದು ಬರ್ತಾ ಇದ್ದ ಹಾಗೆ ಬೀದಿ ನಾಯಿಗಳು ನರಿಯನ್ನು ಅಟ್ಟಿಸ್ಕೊಂಡು ಬಂದವು. ನರಿಗೆ ಗಾಬರಿ ಆಗ್ಬಿಡ್ತು. ಅಯ್ಯಪ್ಪ, ಈ ನಾಯಿಗಳು ಕಚ್ಚಿದ್ರೆ ನಾನು ಸತ್ತೇ ಹೋಗ್ಬಿಡ್ತೇನೆ ಅಂತ ಹೇಳಿ ಓಡಿ ಹೋಯ್ತು. ಓಡಿ ಹೋಗಿದ್ದು ಎಲ್ಲಿಗೆ ಹೋಯ್ತು ಅಂತಂದರೆ, ಬಟ್ಟೆಗೆ ಬಣ್ಣ ಹಾಕೋವನೊಬ್ಬ ವಾಸವಾಗಿದ್ದ, ಅವನ ಮನೆ ಹತ್ತಿರದಲ್ಲಿ ಇದ್ದಂತಹ ಒಂದು ಕೋಳಿಗೂಡನ್ನು ಪ್ರವೇಶಿಸ್ಬಿಡ್ತು. ಪ್ರವೇಶಿಸ್ಬಿಟ್ಟು ಅಲ್ಲಿದ್ದಂತಹ ಒಂದು ಕೋಳಿಯನ್ನು ಕಚ್ಚಿಕೊಂಡು ಹೋಗ್ಬಿಡ್ತು. ಆಗ ನಾಯಿಗಳಿಗೆ ಸಿಟ್ಟು ಬಂತು. ನರಿ ಮತ್ತೆ ಸಿಕ್ತಲ್ಲ ಅಂತೇಳಿ ಬೊಗಳ್ತಾ ಬೊಗಳ್ತಾ ಅಟ್ಟಿಸ್ಕೊಂಡು ಬಂದು. ಆಗ ಆ ನರಿ ಬೇಗ ಹಾರಿ ಹೋಗ್ಬಿಡೋಣ ಅಂತ ಜಂಪ್ ಮಾಡ್ತು. ಜಂಪ್ ಮಾಡಿದ್ರೆ ಏನಾಯಿತು, ದೊಡ್ಡ ಕಡಾಯಿಯಲ್ಲಿ ಆ ಮನುಷ್ಯ ನೀಲಿ ಬಣ್ಣವನ್ನು ಬೆರೆಸಿಟ್ಟಿದ್ದ, ಬಟ್ಟೆಗೆ ಹಚ್ಚಬೇಕು ಅಂತ ಅಂದ್ಬಿಟ್ಟು ಅದರೊಳಗೆ ಬಿದ್ದುಬಿಡ್ತು. ಬಿದ್ದ ಕೂಡಲೇ ಮುಳುಗಿಬಿಡ್ತು ಪೂರ್ತಿ. ಓ ಯಪ್ಪ, ಇದೇನಿದು ನೀರೊಳಗೆ ಬಿದ್ದುಬಿಟ್ನಲ್ಲ ನಾನು ಅಂತ ಅಂದ್ಕೊಂಡು ಕಷ್ಟಪಟ್ಟು ಎದ್ದು ಮೇಲಕ್ಕೆ ಹಾರಿಕೊಂಡು ಕಾಡೊಳಗೆ ಓಡಿ ಹೊರಟೋಯ್ತು. ನಾಯಿಗಳಿಂದ ತಪ್ಪಿಸ್ಕೊಂಡ್ಬಿಡ್ತು. ಅದಕ್ಕೆ ಗೊತ್ತೇ ಇಲ್ಲ ಅದರ ಮೈ ಬಣ್ಣ ಎಲ್ಲ ನೀಲಿ ಆಗ್ಬಿಟ್ಟಿದೆ. ಅಲ್ಲಿ ಹೋದ ಮೇಲೆ ಏನಾಯಿತು, ಕಾಡೊಳಗೆ ಹೋಗ್ತಾ ಇದೆ, ಬೇರೆ ಬೇರೆ ಪ್ರಾಣಿಗಳು ಬರುತ್ತವೆ, ಇದಕ್ಕೆ ನಮಸ್ಕಾರ ಮಾಡ್ತಾ ಇವೆ. ಆನೆ, ಸಿಂಹ, ಹುಲಿ ಎಲ್ಲವೂ ಬಂದು ಯಾವುದೋ ವಿಚಿತ್ರ ಪ್ರಾಣಿ ಅಂತ ಹೇಳ್ಕೊಂಡು ಅಂದ್ಕೊಂಡ್ಬಿಟ್ಟು ನಮಸ್ಕಾರ ಮಾಡಿ ಹೋಗ್ತಾ ಇವೆ. ಇದಕ್ಕೆ ಆಶ್ಚರ್ಯ, ಯಾಕೆ ಎಲ್ಲ ಪ್ರಾಣಿಗಳು ನನ್ನನ್ನು ನೋಡಿ ಹೆದರ್ಕೊಳ್ತಾ ಇವೆಯಲ್ಲ, ಇಷ್ಟು ದಿನ ನಾನು ಹೆದರ್ಕೊಳ್ತಾ ಇದ್ನಲ್ಲ ಅಂತ. ಇದು ಹಾಗೇ ಗಾಂಭೀರ್ಯ ನಟಿಸ್ತಾ ನಟಿಸ್ತಾ ಒಂದು ನೀರು ಕುಡಿಯೋಣ ಅಂತ ಹೇಳಿ ಹೊಳೆ ಹತ್ರ ಹೋಯಿತು. ಅಲ್ಲಿ ಹೊಳೆಗೆ ನೀರಿಗೆ ಬಗ್ಗಿದ್ರೆ ಕಾಣಿಸ್ತಾ ಇದೆ ತನ್ನ ಮೈಬಣ್ಣ ಎಲ್ಲ ನೀಲಿಯಾಗ್ಬಿಟ್ಟಿದೆ. ಓ, ಹಾಗಾಗಿ ನಾನು ಯಾರಿಗೂ ಗುರ್ತಾಗಿಲ್ಲ ಅಂತ ಕಾಣುತ್ತೆ ಅಂತ ಹೇಳಿ ಅರ್ಥ ಆಯಿತು ನರಿಗೆ. ಹಾಗಾದರೆ ಈ ಬಣ್ಣವನ್ನೇ ಇಟ್ಕೊಂಡ್ಬಿಟ್ಟು ನಾನು ಸಾಧಿಸಬೇಕು, ನನಗೆ ಆಹಾರವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ಪ್ರಾಣಿಗಳ ಹತ್ರ ಬಂತು.
ಏನು ಎಲ್ಲ ಪ್ರಾಣಿಗಳು ಆರೋಗ್ಯವಾಗಿದ್ದೀರೋ, ಎಲ್ಲರಿಗೂ ಹೊತ್ತು ಹೊತ್ತಿಗೆ ಊಟ ತಿಂಡಿ ಸಿಗ್ತಾ ಇದೆಯೋ ಅಂತ ವಿಚಾರಿಸ್ತು. ತಾವು ಯಾರು ಮಹಾಸ್ವಾಮಿ ಅಂತ ಆನೆ ಕೇಳ್ತು. ಓ, ನಾನು ಯಾರು ಅಂತ ಗೊತ್ತಿಲ್ವೋ? ಚಂದ್ರದೇವ ನನ್ನನ್ನು ಇಲ್ಲಿಗೆ ರಾಜನ್ನಾಗಿ ಮಾಡಿ ಕಳಿಸಿದ್ದಾನೆ, ನನ್ನ ಹೆಸರು ಉಗ್ರಕಂಠ ಅಂತು. ಓಹೋಹೋ, ಹಾಗಾದರೆ ನೀವೇ ಹೊಸ ರಾಜರೋ ಅಂತ ಹೇಳಿ ಸಿಂಹ ತನ್ನ ಸಿಂಹಾಸನವನ್ನು ಬಿಟ್ಕೊಡ್ತು. ಆನೆ, ತೋಳ, ಕಡವೆ, ಕಾಡ್ಕೋಣ, ನರಿಗಳು, ಕಾಡಬೇಕು ಎಲ್ಲವೂ ಬಂದು ನಮಸ್ಕಾರ ಮಾಡಿ ಅದರ ರಾಜತ್ವವನ್ನು ಒಪ್ಪಿಕೊಂಡು, ಹುಲಿ ಒಂದು ಸೇನಾಧಿಪತಿ ಆಯಿತು, ಸಿಂಹ ಮುಖ್ಯಮಂತ್ರಿ ಆಯಿತು, ಎಲ್ಲರಿಗೂ ಒಂದೊಂದು ಕೆಲಸವನ್ನು ವಹಿಸಿಕೊಡ್ತು ಈ ಉಗ್ರಕಂಠ ನರಿ. ಆದರೆ ನರಿಗಳಿಗೆ ಮಾತ್ರ ಯಾವ ಪ್ರವೇಶವನ್ನು ಕೊಡಲೇ ಇಲ್ಲ. ನರಿಗಳಿಗೆ ಗೊತ್ತಾಗ್ಬಿಡುತ್ತೆ ತಾನು ಯಾರು ಅಂತ ಹೇಳಿಬಿಟ್ಟು, ಹಾಗಾಗಿ ಯಾವ ಒಂದು ನರಿಗೂ ಯಾವ ಸ್ಥಾನವನ್ನು ಕೊಡಲಿಲ್ಲ. ಒಂದು ದಿನ ಏನಾಯಿತು, ದೊಡ್ಡದಾಗಿ ಹಬ್ಬ ಇತ್ತು. ಎಲ್ಲವೂ ಪ್ರಾಣಿಗಳು ತುಂಬ ಬೇಟೆ ಆಡ್ಕೊಂಡು ಬಂದು ನರಿ ಮಹಾರಾಜನ ಮುಂದೆ ಇಡ್ತಾ ಇದ್ವು. ನರಿ ಮಹಾರಾಜ ಎಲ್ಲ ಪ್ರಾಣಿಗಳಿಗೂ ಹಂಚಿಬಿಟ್ಟು ತಾನು ತಿಂದು ತೇಗ್ತಾ ಇತ್ತು. ಹೊಟ್ಟೆ ತುಂಬಿದಂತಹ ತೃಪ್ತಿಯಿಂದ ಬೇರೆ ನರಿಗಳಿಗೆ ಬಹಳ ಸಂತೋಷವಾಯಿತು. ಸಂತೋಷ ಆಗಿ ನಾವೆಲ್ಲ ಕುಣಿದು ಕುಪ್ಪಳಿಸೋಣ ಅಂತ ಹೇಳಿ ಕೇಕೆ ಹಾಕ್ತಾ ಕುಣಿಯೋದಕ್ಕೆ ಶುರು ಮಾಡಿದ್ವು. ಆಗ ಈ ನೀಲಿ ನರಿ ಉಗ್ರಕಂಠನಿಗೆ, ಅಬ್ಬಾ ಎಷ್ಟು ಚೆನ್ನಾಗಿರುತ್ತೆ, ಇಷ್ಟು ರೀತಿ ರೀತಿ ನಾನು ಕೇಕೆ ಹಾಕಿ ಎಷ್ಟು ಕಾಲವಾಯಿತು, ಅಬ್ಬಾ ನಾನು ಒಂದ್ಸಲ ಕೂಗ್ತೇನೆ, ನನಗೂ ಹೊಟ್ಟೆ ತುಂಬಿದೆ ಅಂತ ಹೇಳಿ ತಾನು ಜೋರಾಗಿ ಕೇಕೆ ಹಾಕೋದಕ್ಕೆ ಶುರು ಮಾಡ್ತು. ಅದು ಯಾವಾಗ ಬಾಯಿ ಬಿಟ್ಟು ಕೇಕೆ ಹಾಕ್ತೋ ಎಲ್ಲರಿಗೂ ಗೊತ್ತಾಯಿತು, ಇದು ಯಾವ ಉಗ್ರಕಂಠವೂ ಅಲ್ಲ, ಎಂಥದ್ದು ಅಲ್ಲ, ಇದು ಸಾಧಾರಣ ನರಿಯೇ ಅಂತನ್ಬಿಟ್ಟು. ಆಗ ಏನು ಮಾಡ್ತು, ಸಿಂಹ ಹುಲಿ ಎಲ್ಲ ಬಂದು ಹಾರಿ ಅದನ್ನು ಹಿಡಿದು ತಗೊಂಡು ಹೋಗಿ ನೀರೊಳಗೆ ಹಾಕಿ ತೆಗೆದ್ರೆ ನರಿಯ ಬಣ್ಣ ಬಯಲಾಯಿತು. ನೀಲಿ ಬಣ್ಣವೆಲ್ಲ ಹೋಗಿ ಮುಂಚಿನ ಬಣ್ಣ ಬಂತು. ಬರ್ತಿದ್ದ ಹಾಗೆ ಅಲ್ಲೇ ಇದ್ದ ಸಿಂಹ ಅದನ್ನು ಹೊಡೆದು ಬಿಡ್ತೀನಿ ಅಂತ ಕೈ ಎತ್ತಿತು. ಇದು ಎಲ್ಲಿಂದ ಬಿದ್ದನೋ ಎದ್ದನೋ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗ್ಬಿಡ್ತು. ಆ ಕಾಡಿನಿಂದಾನೇ ದೂರ ಹೋಗಿ ಬೇರೆ ಕಾಡನ್ನು ಸೇರಿಕೊಂಡು ಅಲ್ಲಿ ಇರೋದಕ್ಕೆ ಶುರು ಮಾಡ್ತು. ಹೇಗೆ ನೀಲಿ ಬಣ್ಣದ ನರಿಯ ಬಣ್ಣ ಬಯಲಾಗಿದ್ದ ಕತೆ ಚೆನ್ನಾಗಿದೆಯಾ?
ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.